ಶುಭೋದಯ, ನಮಸ್ಕಾರ. Welcome to Yoyo Kannada. ಬನ್ನಿ ಈಗ ನೋಡೋಣ ಈ ದಿನದ ರಾಶಿ ಫಲಗಳನ್ನ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯಲ್ಲಿರುವವರಿಗೆ ಲಾಭದ ಅವಕಾಶಗಳಿವೆ. ವ್ಯಾಪಾರ ಚೆನ್ನಾಗಿರುತ್ತೆ. ಹೂಡಿಕೆಯು ಮಂಗಳಕರವಾಗಿರುತ್ತದೆ. ಪಾರ್ಟಿ ಮತ್ತು ಪಿಕ್ನಿಕ್ ಅನ್ನ ಇಂದು ಆನಂದಿಸುತ್ತೀರಿ. ವೃಷಭ ರಾಶಿ. ಪ್ರವಾಸ ಯಶಸ್ಸು ಕಾಣುತ್ತದೆ. ಬಾಕಿ ವಸೂಲಿ ಮಾಡುವ ಪ್ರಯತ್ನಗಳು ಯಶಸ್ಸಾಗುತ್ತವೆ. ಕೆಲಸದಲ್ಲಿ ತೃಪ್ತಿ ಇದೆ. ವಿದ್ಯಾರ್ಥಿ ವರ್ಗವು ಯಶಸ್ಸನ್ನು ಸಾಧಿಸಲು ಸಾಧ್ಯವಾಗುತ್ತದೆ. ದೈಹಿಕ ನೋವು ಕೂಡ ಸಾಧ್ಯವಾಗುವ ಸಾಧ್ಯತೆಗಳಿವೆ. ಮಿಥುನ ರಾಶಿ. ವ್ಯಾಪಾರ ಚೆನ್ನಾಗಿರುತ್ತದೆ. ಆದಾಯದ ಉಳಿತಾಯ ಇದೆ. ಪ್ರೇಮ ವ್ಯವಹಾರಗಳಲ್ಲಿ ಹೊಂದಾಣಿಕೆ. ಬೆಲೆ ಬಾಳುವ ವಸ್ತುಗಳನ್ನು ಸುರಕ್ಷಿತವಾಗಿ ಇಟ್ಟುಕೊಳ್ಳಿ. ಹಳೆಯ ರೋಗ ಮರುಕಳಿಸಬಹುದು. ಕರ್ಕಾಟಕ ರಾಶಿ. ದುಃಖದ ಸುದ್ದಿ ಸಿಗಬಹುದು. ವಿವಾದದಿಂದಾಗಿ ತೊಂದರೆ ಸಾಧ್ಯ. ಸಾಹಸ ಮತ್ತು ಅಪಾಯಕಾರಿ ಚಟುವಟಿಕೆಗಳನ್ನು ತಪ್ಪಿಸಿಕೊಳ್ಳಿ. ಯಾವುದೇ ಅಪರಿಚಿತ ವ್ಯಕ್ತಿಯನ್ನ ಅತಿಯಾಗಿ ನಂಬಲು ಹೋಗಬೇಡಿ. ಸಿಂಹರಾಶಿ. ವ್ಯಾಪಾರ ಚೆನ್ನಾಗಿರುತ್ತದೆ. ಪ್ರಯತ್ನಗಳು ಯಶಸ್ಸು ಕಾಣುತ್ತವೆ. ಶೌರ್ಯ ಹೆಚ್ಚಾಗುತ್ತದೆ. ಸಾಮಾಜಿಕ ಪ್ರತಿಷ್ಠೆ ಹೆಚ್ಚಾಗುವ ದಿನ. ಅಪಾಯಗಳನ್ನು ತೆಗೆದುಕೊಳ್ಳಲು ಧೈರ್ಯ ಸಾಧ್ಯವಾಗುತ್ತೆ. ಇನ್ನು ಕನ್ಯಾ ರಾಶಿ. ಅದೃಷ್ಟ ನಿಮ್ಮ ಕಡೆಗಿದೆ. ಉನ್ನತಾಧಿಕಾರಿಗಳು ಕೆಲಸದಲ್ಲಿ ಸಂತೋಷವಾಗಿರುತ್ತಾರೆ. ಕಾನೂನು ತೊಡಕುಗಳು ಎದುರಾಗಬಹುದು. ಅಜ್ಞಾತ ಭಯ ನಿಮ್ಮನ್ನು ಕಾಡುತ್ತೆ. ಷೇರು ಮಾರುಕಟ್ಟೆ ಅಪೇಕ್ಷಿತ ಲಾಭ ಇದೆ. ತುಲಾರಾಶಿ. ಕೌಟುಂಬಿಕವಾಗಿ ಒಳ್ಳೆ ಸುದ್ದಿ ಸಿಗಲಿದೆ. ನೀವು ಉದ್ಯೋಗದಲ್ಲಿ ಹಕ್ಕುಗಳನ್ನು ಪಡೆಯಬಹುದು. ಷೇರು ಮಾರುಕಟ್ಟೆಯಿಂದ ಲಾಭ ಇದೆ. ಹೊರಗೆ ಹೋಗಬೇಕೆಂದು ಅನಿಸುತ್ತದೆ. ದೊಡ್ಡ ಕೆಲಸ ಮಾಡಲು ಯೋಚನೆ ರೂಪಿಸಲಾಗುವುದು. ವೃಶ್ಚಿಕ ರಾಶಿ. ಆರ್ಥಿಕವಾಗಿ ಲಾಭ, ಉತ್ತಮ ಸ್ಥಿತಿಯಲ್ಲಿರುತ್ತೀರಿ. ಮನೆಗೆ ಅತಿಥಿಗಳು ಆಗಮಿಸುತ್ತಾರೆ. ವ್ಯಕ್ತಿಯ ನಡವಳಿಕೆಯಿಂದ ಆತ್ಮಗೌರವಕ್ಕೆ ಧಕ್ಕೆ ಆಗಬಹುದು. ಧನುರಾಶಿ. ಹೂಡಿಕೆಯು ಮಂಗಳಕರವಾಗಿರುತ್ತದೆ. ಅನಿರೀಕ್ಷಿತ ಲಾಭಗಳಿವೆ. ವ್ಯಾಪಾರ ಯಶಸ್ಸು ಕಾಣುತ್ತದೆ. ವ್ಯಾಪಾರವು ಅಪೇಕ್ಷಿತ ಲಾಭವನ್ನು ನೀಡುತ್ತದೆ. ಸಂತೋಷಕ್ಕಾಗಿ ಖರ್ಚಿದೆ. ಮಕರ ರಾಶಿ. ಲಾಟರಿಯಿಂದ, ಬೆಟ್ಟಿಂಗ್ ಇಂದ ದೂರ ಇರಿ. ಉದ್ಯೋಗದಲ್ಲಿ ಬಡ್ತಿ ಪಡೆಯಬಹುದು. ಗಾಯ ಮತ್ತು ರೋಗವನ್ನು ತಪ್ಪಿಸಿಕೊಳ್ಳಿ. ಕೀರ್ತಿ ಹೆಚ್ಚಾಗುತ್ತದೆ. ಚಡಪಡಿಕೆ ಕಂಡು ಬರ್ತಾ ಇದೆ. ಯಾವುದೇ ಆತುರ ಬೇಡ. ಕುಂಭರಾಶಿ. ವ್ಯಾಪಾರ ಚೆನ್ನಾಗಿರುತ್ತದೆ. ಆದಾಯ ಉಳಿತಾಯವಾಗುತ್ತದೆ. ನಿಮ್ಮ ಮಾತನ್ನ ನಿಯಂತ್ರಿಸಿಕೊಳ್ಳಿ. ಲಘು ಹಾಸ್ಯ ಮಾಡಲು ಹೋಗಬೇಡಿ. ಯಾವುದೇ ಅಪರಿಚಿತ ವ್ಯಕ್ತಿಯನ್ನ ನಂಬಲು ಹೋಗಬೇಡಿ. ಕೊನೆಯದಾಗಿ ಮೀನರಾಶಿ. ಆತಂಕ ಮತ್ತು ಉದ್ವೇಗ ಇರುತ್ತದೆ. ವ್ಯವಹಾರಗಳಲ್ಲಿ ಆತುರ ಬೇಡ. ದೈಹಿಕ ನೋವಿನಿಂದ ಅಡೆತಡೆಗಳು ಸಾಧ್ಯ. ಅನಿರೀಕ್ಷಿತ ಖರ್ಚುಗಳಾಗಬಹುದು. ಹೀಗಿವೆ ಈ ದಿನದ ರಾಶಿ ಫಲಗಳು. ಸರ್ವರಿಗೆ ಶುಭವಾಗಲಿ. ಶುಭ ದಿನ. ನಮಸ್ಕಾರ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.